ಸರ್ಕಾರದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ ವಿತರಣಾ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಾಲೇಜು ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಇಲಾಖೆಯ ಹಾಗೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಸದಸ್ಯರಾಗಿರ್ತಕ್ಕಂಥ ಆಯುಕ್ತರು ಶ್ರೀ ಜಗದೀಶ್ ಅವರೇ, ಹಿರಿಯರು, ನಿವೃತ್ತ ಕುಲಪತಿಗಳು ಆಗಿರ್ತಕ್ಕಂಥ ಪ್ರೊಫೆಸರ್ ಬಿ ತಿಮ್ಮೇಗೌಡ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಹಾಗೂ ಕರ್ನಾಟಕ ತಾಂತ್ರಿಕ ಶಿಕ್ಷಣದ ಇಲಾಖೆಯ ನಿರ್ದೇಶಕರು ಆಗಿರ್ತಕ್ಕಂಥ ಪ್ರಸನ್ನ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಇತರೆ ಆಹ್ವಾನಿತರೇ, ಮಾಧ್ಯಮ ಸ್ನೇಹಿತರೇ, ಬಂಧುಗಳೇ, ಈಗಾಗಲೇ ಬಹಳಷ್ಟು ವಿವರವಾಗಿ KSET ಪರೀಕ್ಷೆಯ ನಡೆದು ಬಂದಂಥದ್ದನ್ನು ಯಾವ ರೀತಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಿರ್ವಹಿಸ್ತು ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಪ್ರೊಫೆಸರ್ ತಿಮ್ಮೇಗೌಡರು ಇಟ್ಟಿದ್ದಾರೆ. ಹಿಂದೆ KSET ಪರೀಕ್ಷೆ ಮೈಸೂರು ವಿಶ್ವವಿದ್ಯಾಲಯದ ಮುಖಾಂತರ ನಡೀತಾ ಇತ್ತು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪರೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಪರೀಕ್ಷೆಯ ನಡೆದಂಥ ರೀತಿ ಮತ್ತು ಅಕ್ರಮಗಳು ಆಯಿತು ಅಂತಕ್ಕಂಥ ಒಂದು ಆರೋಪದ ಹಿನ್ನೆಲೆಯಲ್ಲಿ UGC ಅವರು ಮೈಸೂರು ವಿಶ್ವವಿದ್ಯಾಲಯ ಏನು ಪರೀಕ್ಷೆಗಳನ್ನು ನಡೆಸ್ತಾ ಇತ್ತು ಅದಕ್ಕೆ ತಡೆಯನ್ನು ಒಡ್ಡಿ ಆ ಜವಾಬ್ದಾರಿಯನ್ನು ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ವಹಿಸಿಕೊಟ್ಟಿರ್ತಕ್ಕಂಥದ್ರಿಂದ ಬಹಳಷ್ಟು ಒತ್ತಡ ಇತ್ತು. ಇವತ್ತು ಬಹಳಷ್ಟು ಜನ ಪದವಿ ಪಡೆದಿರ್ತಕ್ಕಂಥವರು, ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವರು, ಸರ್ಕಾರಿ ಉದ್ಯೋಗ ಮತ್ತು ಬೇರೆ ಬೇರೆ ಖಾಸಗಿ ಅನುದಾನಿತ ಇವೆಲ್ಲ ಸಂಸ್ಥೆಗಳಲ್ಲಿ ಉದ್ಯೋಗ ಬಯಸಿರ್ತಕ್ಕಂಥವ್ರಿಗೆ ಏನಿವತ್ತು ನೆಟ್ ಇರ್ಬೋದು ಅಥವಾ ನಮ್ಮ KSET ಇರ್ಬೋದು, ಇದು ಮಾನದಂಡ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಪರೀಕ್ಷೆಗಳು ನಡೀದೇ ಇರ್ತಕ್ಕಂಥ ಕಾರಣದಿಂದ ಬಹಳಷ್ಟು ಜನ ವಿವಿಧ ಮೂಲಗಳ ಮುಖಾಂತರ ವಿಧಾನ ಪರಿಷತ್ ಸದಸ್ಯರು ಮತ್ತು ಎಲ್ಲರ ಮುಖಾಂತರ ಸರ್ಕಾರದ ಮೇಲೆ ನಿರಂತರವಾಗಿ ಒಂದು ಒತ್ತಡವನ್ನು ಹಾಕ್ತಾ ಇದ್ವಿ. ಈ ಜವಾಬ್ದಾರಿಯನ್ನ ನಾವು ನಮ್ಮ ಹಿಂದಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿದ್ದಂಥ ಶ್ರೀಮತಿ ರಮ್ಯಾ ಅವರು ಅವಿರತವಾದಂಥ ಒಂದು ಪ್ರಯತ್ನ UGC ಅವರಿಗೆ ಪತ್ರಗಳ ಮುಖಾಂತರ ಅವರಿಗೆ ಮನವರಿಕೆ ಮಾಡಿ ಇದನ್ನು ಬೇಗ ತ್ವರಿತವಾಗಿ ಪರೀಕ್ಷೆಗಳು ಮಾಡಬೇಕು ಅಂತಕ್ಕಂಥದ್ದನ್ನ ಅವರಿಂದ ಅನುಮತಿಯನ್ನು ಪಡಿತಕ್ಕಂಥ ಕೆಲಸ ಆಯಿತು. ಇದು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನಮಗೆ ಹಲವಾರು ಪ್ರಶ್ನೆಗಳು ವಿಧಾನ ಪರಿಷತ್ತಿನಲ್ಲಿ ನಮ್ಮ ಮುಂದೆ ಬಂದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಅವರಿಗೆ ಈ ಪರೀಕ್ಷೆಗಳನ್ನು ತ್ವರಿತವಾಗಿ ಮಾಡ್ತೀವಿ ಅಂತಕ್ಕಂಥ ಭರವಸೆ ನೀಡಿದ ಮೇರೆಗೆ ನಾವು ಈ ಪರೀಕ್ಷೆಗಳನ್ನು ಇವತ್ತು ನಮ್ಮ ಪ್ರಾಧಿಕಾರದ ಮುಖಾಂತರ ನಡೆಸ್ತಕ್ಕಂಥದ್ದಕ್ಕೆ ನಾವೊಂದು ಪ್ರಯತ್ನ ಮಾಡಿ ಪ್ರೊಫೆಸರ್ ತಿಮ್ಮೇಗೌಡರ ಒಂದು ಸಹಕಾರದಿಂದ, ರಮ್ಯಾ ಅವರ ಅವಿರತವಾದಂಥ ಶ್ರಮದಿಂದ ಇವತ್ತು ಈ ಪರೀಕ್ಷೆಗಳನ್ನು ಬಹಳ ಯಶಸ್ವಿಯಾಗಿ ಯಾವುದೇ ರೀತಿ ಅಕ್ರಮಗಳಿಗೆ ಅವಕಾಶ ಮಾಡಿಕೊಡದಿರ ಇವತ್ತು ಪರೀಕ್ಷೆ ನಿರ್ವಹಿಸಿದ್ದೀವಿ. ಈಗ ನಮ್ಮ ಹೊಸ ಕಾರ್ಯನಿರ್ವಾಹಕ ನಿರ್ದೇಶಕರು ಇವತ್ತು ಇದನ್ನ ಆ ಫಲಿತಾಂಶಗಳನ್ನು ಪ್ರಕಟಣೆ ಮಾಡೋದ್ರ ಜೊತೆಗೆ ಇವತ್ತು ದಾಖಲಾತಿಗಳ ಪರಿಶೀಲನೆಯನ್ನು ಮಾಡಿ ಇವತ್ತು ಹಂತ ಹಂತವಾಗಿ ತಮಗೆಲ್ರಿಗೂ ಪ್ರಮಾಣ ಪತ್ರಗಳ ವಿತರಣೆ ಒಂದು ವ್ಯವಸ್ಥೆಯನ್ನ ಇವತ್ತು ಮಾಡಿದ್ದೀವಿ. ಬಂಧುಗಳೇ, ಈಗ ತಾವೆಲ್ಲ ನೋಡ್ತಾ ಇದ್ದೀರಾ ಇವತ್ತು ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅರ್ಹತಾ ಪರೀಕ್ಷೆಗಳು ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಗೊಂದಲಕ್ಕೆ ಇವತ್ತು ನಾವು ಸಿಕ್ಕಾಕೊಂಡಿದ್ದೀವಿ. ಮೊನ್ನೆ ನಡೆದಂಥ ನೆಟ್ ಪರೀಕ್ಷೆ ಆಗಿ ಕೇವಲ 2 ದಿನಕ್ಕೆ ಅದನ್ನು ರದ್ದು ಮಾಡಿರ್ತಕ್ಕಂಥದ್ದು. ನೀಟ್ ಪರೀಕ್ಷೆ ಗೊಂದಲ ಇದುವರೆಗೂ ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಇವತ್ತಿಗೂ ಅದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಇವತ್ತು ವಿಚಾರಣೆ ಮತ್ತು ತನಿಖೆ ಆಗ್ತಾ ಇರ್ತಕ್ಕಂಥದ್ದು. ಇವೆಲ್ಲವನ್ನ ನೋಡಿದಾಗ ಎಲ್ಲೊಂದು ಕಡೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬಹುಶಃ ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಪ್ರಾಧಿಕಾರ ಇವತ್ತು ಸರ್ಕಾರಗಳು ಬರಲಿ ಹೋಗ್ಲಿ, ಆದರೆ ತನ್ನ ಒಂದು ಏನು ನೈಜತೆ ಏನಿದೆ ಈ ಒಂದು ಪರೀಕ್ಷೆಗಳನ್ನ ನಡೆಸ್ತಕ್ಕಂಥ ನಿಟ್ಟಿನಲ್ಲಿ ಯಾರು ಅಧಿಕಾರಿಗಳು ಕಾಲ ಕಾಲಕ್ಕೆ ಅಧಿಕಾರಿಗಳು ಬದಲಾದ್ರೂ ಸಹ ಅವರ ಒಂದು ಏನು ಒಂದು ಪ್ರಾಮಾಣಿಕತೆ ಮತ್ತು ಬದ್ಧತೆ ಏನು ಆ ಬದ್ಧತೆಯನ್ನ ವ್ಯಕ್ತಪಡಿಸಿರ್ತಕ್ಕಂಥ ಅಧಿಕಾರಿಗಳನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಇಡೀ ದೇಶದಲ್ಲೇ ಇವತ್ತು ಒಂದು ಹೆಸರನ್ನು ಗಳಿಸಿರ್ತಕ್ಕಂಥ CET ಅಂತ ಏನಿತ್ತು ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಆಗಿ ಇವತ್ತು ಏನು ಬದಲಾಗಿದೆ, ಇದು ಇವತ್ತು ನಮಗೆ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ. ನಿರಂತರವಾಗಿ ಇವತ್ತು ಏನು ತಂತ್ರಜ್ಞಾನ ಇವತ್ತು ಯಾವ ರೀತಿ ತನ್ನ ಒಂದು ಛಾಪನ್ನ ಇವತ್ತು ಒಂದು ಎಲ್ಲಾ ಒಂದು ವಿಷಯಗಳಲ್ಲಿ ಎಲ್ಲಾ ಒಂದು ವಿಭಾಗಗಳಲ್ಲಿ ಇವತ್ತು ತಂತ್ರಜ್ಞಾನ ಬಳಕೆ ಜೊತೆಗೆ ಅದರ ದುರುಪಯೋಗ, ಅದರ ದುರ್ಬಳಕೆ, ಅದನ್ನ ಮೀರಿಸ್ತಕ್ಕಂಥ ಬುದ್ಧಿವಂತರು ಇವತ್ತು ನಮ್ಮ ವ್ಯವಸ್ಥೆಯಲ್ಲಿ ಇವತ್ತು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿ ಇಂಪರ್ಸನೇಷನ್ ಏನು ಬೇರೆ ರೀತಿಯಲ್ಲಿ ಬಂದು ಬೇರೆಯವರ ಹೆಸರಲ್ಲಿ ಮತ್ತೊಬ್ಬರು ಬಂದು ಪರೀಕ್ಷೆ ಬರೀತಕ್ಕಂಥದ್ದು ಇರ್ಬೋದು. ಇವೆಲ್ಲ ಪ್ರಯತ್ನಗಳು ಇವತ್ತು, ಯಾಕಂದ್ರೆ ಸರ್ಕಾರಿ ಕೆಲಸ ಅಥವಾ ಒಂದು ಒಳ್ಳೆ ಉತ್ತಮ ಸಂಸ್ಥೆಯಲ್ಲಿ ಒಂದು ಕಾಲೇಜಿನಲ್ಲಿ ಸೀಟ್ ಗಳಿಸಬೇಕು ಅಂತಕ್ಕಂಥ ಕಾತರ ಎಷ್ಟು ಮಟ್ಟಿಗೆ ಇದೆ, ಅದ್ರ ಜೊತೆ ಜೊತೆಯಲ್ಲೇ ಈ ರೀತಿಯಾದಂಥ ಸವಾಲುಗಳು ಇವತ್ತು ನಮ್ಮ ಮುಂದೆ ಇವತ್ತು ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಪರೀಕ್ಷೆಗಳು ಇವತ್ತು ಯಾರು ಪ್ರಾಮಾಣಿಕವಾಗಿ ತಮ್ಮ ವಿದ್ಯಾರ್ಹತೆಗೆ ಅನುಗುಣವಾಗಿ ಅವರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಪರೀಕ್ಷಾ ಪ್ರಾಧಿಕಾರಕ್ಕೆ ಇರ್ತಕ್ಕಂಥದ್ದು. ಅದರಿಂದ ನಿರಂತರವಾದಂತಹ ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೇಲೆ ಬಹಳ ದೊಡ್ಡ ಮಟ್ಟದ ಭರವಸೆ ಇವತ್ತು ಮೂಡಿದೆ. ಏನು ಇವತ್ತು ಯಾವುದೇ ನೇಮಕಾತಿ ವಿಚಾರದಲ್ಲಿ ಏನು ಇವತ್ತು Karnataka State Public Services Commission ಇದೆ, ಇವತ್ತು ಅದರ ಒಂದು ವ್ಯಾಪ್ತಿಯಲ್ಲಿ ನಡೀತಕ್ಕಂಥದ್ದು. ಇವತ್ತು ಅದಕ್ಕೆ ಪರ್ಯಾಯವಾಗಿ ಇವತ್ತು ನಮ್ಮ ಪರೀಕ್ಷಾ ಪ್ರಾಧಿಕಾರ ಇವತ್ತು ಯಶಸ್ವಿಯಾಗಿ ಹಲವಾರು ನೇಮಕಾತಿಗಳ ಒಂದು ಪರೀಕ್ಷೆಗಳನ್ನ ಒಂದು ಯಶಸ್ವಿಯಾಗಿ ಇವತ್ತು ನಡೆಸಿರ್ತಕ್ಕಂಥ ಕೀರ್ತಿ ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ. ಈಗಾಗಲೇ 2019ರಿಂದ ಹಲವಾರು ಪರೀಕ್ಷೆಗಳನ್ನು ನಡೆಸಿರ್ತಕ್ಕಂಥ ಕೀರ್ತಿ ಇವತ್ತು ಈಗಾಗಲೇ ತಮಗೆ ಗೊತ್ತಿದೆ, ಇಡೀ ರಾಜ್ಯ ಇವತ್ತು ಗಮನ ಗಳಿಸಿರ್ತಕ್ಕಂಥ ಪೊಲೀಸು ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಈಗ ಅದು ಕೂಡ ನಾವು ಯಶಸ್ವಿಯಾಗಿ ನಡೆಸಿದ್ದೀವಿ. ಆದರೆ ಒಂದು ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಇವತ್ತು ದೊಡ್ಡ ಸವಾಲು, ಇವತ್ತು ಯಾವುದೇ ಒಂದು ಪರೀಕ್ಷೆ ನಡೆಸಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾದಂಥ ಪರಿಸ್ಥಿತಿ. ನಾವು ಎಷ್ಟೇ ಎಚ್ಚರಿಕೆ ಇರಲಿ, ನಾನಾ ರೀತಿಯಾದಂಥ ಒಂದು ನಾವು ಹೊರಡಿಸ್ತಕ್ಕಂಥ ಅಧಿಸೂಚನೆ ಇರ್ಬೋದು ಅಥವಾ ನಿಯಮಗಳಿರ್ಬೋದು, ಇವು ಯಾವುದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಏನು ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸ್ 1242 ಏನು ಒಂದು ಪೋಸ್ಟ್ ಒಂದು ಇದಕ್ಕೆ ನಾವು ನೇಮಕಾತಿ ಪ್ರಕ್ರಿಯೆ ಹಿಂದಿನ ಸರ್ಕಾರದಲ್ಲಿ ಪ್ರಾರಂಭ ಆಗಿ 3 ವರ್ಷ ಆಯಿತು. ಅವತ್ತಿನ ಸರ್ಕಾರದಲ್ಲಿ ಹೈದರಾಬಾದ್ ಕರ್ನಾಟಕದ ವಿಚಾರದಲ್ಲಿ 371J ವಿಚಾರದಲ್ಲಿ ಅವರು ಮುಂಚೆ ಇನ್ನು ಹಿಂದೆ ಹೊರಡಿಸಿರ್ತಕ್ಕಂಥ ಸುತ್ತೋಲೆ, ನಂತರ ಏನು ರ್ಯಾಂಕ್ ಲಿಸ್ಟ್ ಅನ್ನ ಘೋಷಣೆ ಮಾಡಿದ ನಂತರ ಬಂದಂತಹ ಸುತ್ತೋಲೆ, ಯಾರು ರ್ಯಾಂಕ್ ಲಿಸ್ಟ್ ಅಲ್ಲಿ ರೆಸ್ಟ್ ಆಫ್ ಕರ್ನಾಟಕ ಅಲ್ಲಿ ಆಯ್ಕೆ ಆಗಿದ್ರು, ನಂತರ ಯಾವ ರೀತಿ ಮತ್ತೆ ಬದಲಾಯಿತು ನೋಡಿ. ಈ ಗೊಂದಲ ಎಲ್ಲ ಸೃಷ್ಟಿಯಾಗಿ ನಿರಂತರವಾದಂತಹ ಪ್ರಯತ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. KIT ಅದನ್ನ ಕೇಸನ್ನ ನಾವು ತಗೊಂಡು ನಾವು ಗೆದ್ವಿ. ನಂತರ ಇವತ್ತು ಹೈಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇದೆ. ಎಲ್ಲಾ ರೀತಿ ನಾವು ಇವತ್ತು ಕ್ರಮಗಳನ್ನ ವಹಿಸಿ ಅವರ ರ್ಯಾಂಕ್ ಲಿಸ್ಟ್ ಅನ್ನು ಅನೌನ್ಸ್ ಮಾಡಿ ದಾಖಲಾತಿಗಳ ಪರಿಶೀಲನೆ ಇದುವರೆಗೂ ಬಹುಶಃ ಯಾವುದೇ ಇಲಾಖೆಯಲ್ಲಿ ಅಥವಾ ಹಿಂದೆ ಯಾವುದೇ ಪರೀಕ್ಷೆಗಳು ನಡೆದಂತ ಸಂದರ್ಭದಲ್ಲಿ ದಾಖಲಾತಿಗಳ ಪರೀಕ್ಷೆ ಇಷ್ಟು ತ್ವರಿತಗತಿಯಲ್ಲಿ ಯಾರೂ ಮಾಡಿರಲಿಲ್ಲ. ನಮ್ಮ ಆಯುಕ್ತರ ಒಂದು ನಾಯಕತ್ವದಲ್ಲಿ ಇವತ್ತು ಹಲವಾರು ತಂಡಗಳನ್ನ ಮಾಡಿ ಕೇವಲ 2-2.5 ತಿಂಗಳಲ್ಲಿ ನಾವು ಎಲ್ಲಾ ದಾಖಲಾತಿಗಳ ಪರಿಶೀಲನೆ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ರೆಡಿಯಾಗಿದ್ದೀವಿ. ಆದ್ರೆ ನ್ಯಾಯಾಲಯದಲ್ಲಿ ಇವತ್ತು ಆ ಒಂದು ಇನ್ನ ಸಮಸ್ಯೆ ಬಗೆಹರದೇ ಇರತಕ್ಕಂಥದ್ರಿಂದ ಇವತ್ತು ನಾವು ಅವರಿಗೆ ಆದೇಶ ಪತ್ರಗಳು, ಅವರ ನೇಮಕಾತಿ ಪತ್ರ ಅಥವಾ ಅವರಿಗೆ ಸ್ಥಾನಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಇವತ್ತು ನಮಗೆ ಆಗ್ತಾ ಇಲ್ಲ. ನಿರಂತರವಾದಂಥ ಒತ್ತಡ, ನಿರಂತರವಾಗಿ ನನಗೆ ನೇರವಾಗಿ ಮೆಸೇಜ್ ಮಾಡ್ತಾರೆ, ನಾನಾ ರೀತಿಯಾದಂಥ ಅವರ ಸಮಸ್ಯೆಗಳ ಬಗ್ಗೆ ಹೇಳ್ತಾರೆ. ಮೊನ್ನೆ ಫೆಬ್ರವರಿ ತಿಂಗಳಲ್ಲಿ ಏನು ನಾವೊಂದು ವಿಧಾನ ಪರಿಷತ್ತಲ್ಲಿ ಒಂದು ಹೇಳಿಕೆ ಕೊಟ್ವಿ, 670 ವಿವಿಧ ಇಲಾಖೆಗಳ ಒಂದು ನೇಮಕಾತಿಯ ಪರೀಕ್ಷೆಯ ಫಲಿತಾಂಶವನ್ನ ಫೆಬ್ರವರಿ 28ರ ಒಳಗೆ ಕೊಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನ ನಮ್ಮ ಅಧಿಕಾರಿಗಳು ಕೊಟ್ಟರು. ನನ್ನ ಮೇಲೆ ಯಾವ ರೀತಿ ಒತ್ತಡ ಬಂತು ಅಂದ್ರೆ 26ನೇ ತಾರೀಕಿಂದನೇ ಶುರುವಾಯಿತು. ಅವರೊಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಒಬ್ಬರು ಬಿಡ್ತಾರೆ ಹಿಂದೆಯಿಂದ ನನಗೆ ಫೋನ್ ಮಾಡೋದು, ಅದನ್ನ ವಾಯ್ಸ್ ರೆಕಾರ್ಡ್ ಮಾಡೋದು, ನಾನು ಏನ್ ಹೇಳ್ತೀನಿ ಅಂತ ಹೇಳಿ ಬಹಳಷ್ಟು ಒತ್ತಡಕ್ಕೆ ಸಿಕ್ಕಾಕೊಂಡ್ಬಿಟ್ಟೆ ನಾನು. ಅಂದ್ರೆ ಯಾವ ರೀತಿ ಅವರ ಒಂದು ಕಾತರ ಇರ್ತದೆ ಅಂತಕ್ಕಂಥದ್ದು ನಿರಂತರವಾಗಿ. ಮತ್ತೆ ಅದರಲ್ಲಿ ಬಹಳಷ್ಟು ಜನ 2-3 ಅಡ್ಮಿಷನ್ ಟಿಕೆಟ್ ತಗೊಂಡಿದ್ರು, ಅದನ್ನೆಲ್ಲ ನೀವು ಸರೆಂಡರ್ ಮಾಡಿ ಅಂತ ಹೇಳಿದ್ವಿ. ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಸರೆಂಡರ್ ಮಾಡಿ ಅಂತ ಹೇಳಿ, ಆದ್ರೆ ಕೆಲವರು ಸರೆಂಡರ್ ಮಾಡಿರ್ಲಿಲ್ಲ. ಈ ರೀತಿ 13 ಲಕ್ಷ ಜನ ಅರ್ಜಿಗಳಾಗಿರ್ತಕ್ಕಂಥದ್ದು 6.5-7 ಲಕ್ಷಕ್ಕೆ ಬಹುಶಃ 13 ಜನರ ಒಂದು ಏನೋ ಒಂದು ಅಪ್ಲಿಕೇಶನ್ಸ್ ಇದ್ದಿದ್ರಿಂದ, ಡೂಪ್ಲಿಕೇಶನ್ ಟ್ರಿಪ್ಲಿಕೇಶನ್ಸ್ ಜಾಸ್ತಿ ಇದ್ದಿದ್ರಿಂದ ಬೇರೆ ಬೇರೆ ವಿಭಾಗಗಳಿಗೆ ಅವರು ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ಪರೀಕ್ಷೆ ಬರೆಯುವಂಥದಕ್ಕೆ ಅವರು ಅರ್ಜಿಗಳು ಹಾಕಿದ್ರಿಂದ ಇವೆಲ್ಲ ಗೊಂದಲಕ್ಕೆ ಕಾರಣ ಆಗಿ ನಾವು ಏನು ಸಮಯ ಕೊಟ್ಟಿದ್ವಿ ಆ ಸಮಯಕ್ಕೆ ಸರಿಯಾಗಿ ನಾವು ಅದನ್ನ ಪರೀಕ್ಷೆ ಫಲಿತಾಂಶವನ್ನ ಘೋಷಣೆ ಮಾಡ್ಲಿಕ್ಕಾಗಿಲ್ಲ. ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು, ಆದ್ರೆ ನನ್ನ ಮೇಲೆ ಒತ್ತಡ ನಿಲ್ಲಿಲ್ಲ. ಯಾಕಂದ್ರೆ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಹಲವಾರು ವಿಷಯಗಳು ಏನಾಗುತ್ತೆ ಇವತ್ತು ಬಹಳಷ್ಟು ನಮ್ಮ ಈಗ ತಿಮ್ಮೇಗೌಡರು ಹೇಳಿದ್ರು ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳನ್ನ ತಯಾರು ಮಾಡಬೇಕು, ಯಾವ ರೀತಿ ಗೋಪ್ಯತೆಯನ್ನ ಕಾದ್ಕೊಳ್ಬೇಕು, ಇವೆಲ್ಲ ವಿಚಾರ ಜೊತೆಗೆ ಅದೇ ರೀತಿ ಅಷ್ಟೇ ಒಂದು ಜವಾಬ್ದಾರಿಯಿಂದ ನಾವು ಪ್ರಶ್ನೆ ಪತ್ರಿಕೆಗಳ ವ್ಯಾಲ್ಯೂಯೇಷನ್ ನಡಿಬೇಕಾಗುತ್ತೆ, ಆ ಒಂದು ಫಲಿತಾಂಶದ ಪ್ರಕಟಣೆಗಳು ಆಗ್ಬೇಕಾಗುತ್ತೆ. ಇವೆಲ್ಲದರಲ್ಲೂ ಬಹಳಷ್ಟು ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ಆ ವಿಚಾರದಲ್ಲಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಉನ್ನತ ಅಧಿಕಾರಿಗಳಿಂದ ಹಿಡಿದು ಇತರೆ ಎಲ್ಲರೂ ಇದಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಬ್ಬರು ಇವತ್ತು ಬಹಳ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದಾರೆ. ಯಾವುದೇ ಒತ್ತಡಗಳಿಗೆ, ಆಮಿಷಗಳಿಗೆ ಒಳಗಾಗ್ದಿರ ಯಾವುದೇ ರೀತಿ ಒಂದು ಹೆಸರಿಗೆ ಕುತ್ತು ಬರದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಅದರಿಂದ ಈಗ ನೀಟ್ನ ಒಂದು ಅನುಭವ ಆದ್ಮೇಲೆ ಈಗಾಗಲೇ ಬೆಳಗ್ಗೆ ಇವತ್ತು ನಾವು KUWSTB ಪರೀಕ್ಷೆ ಇವತ್ತು ಪ್ರಾರಂಭ ಆಗಿದೆ. ಸುಮಾರು 8,000ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಅರ್ಜಿಗಳನ್ನು ಹಾಕಿದ್ರು. ಈಗ ನಾವು ವೆಬ್ ಕಾಸ್ಟಿಂಗ್ ಮಾಡಿದ್ದೀವಿ. ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ಇವತ್ತು CCTV camera ಅಳವಡಿಸಿದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸಿಕೊಂಡು ಇವತ್ತು ಫ್ರಿಸ್ಕಿಂಗ್ ಇಂದ ಹಿಡಿದು ಇರ್ಬೋದು, ಹ್ಯಾಂಡ್ ಹೆಲ್ಡ್ ಏನು ಮೆಟಲ್ ಡಿಟೆಕ್ಟರ್ ಇರ್ಬೋದು, ಇವೆಲ್ಲವನ್ನ ಬಳಸಿಕೊಂಡು ಇವತ್ತು ಇಂಪರ್ಸನೇಷನ್ಗೆ ಯಾವುದೇ ರೀತಿ ಫೇಶಿಯಲ್ ರೆಕಗ್ನಿಷನ್ ಇವತ್ತು ವ್ಯವಸ್ಥೆಯನ್ನ ಮಾಡಿಕೊಂಡು ಇವೆಲ್ಲ ಮತ್ತೆ ಬಯೋಮೆಟ್ರಿಕ್ ಇವತ್ತು ಇಂಪ್ರಿಂಟ್ಗಳನ್ನ ಇವತ್ತು ಅದರ ಒಂದು ದಾಖಲಾತಿಗಳನ್ನ ಪಡಿತಕ್ಕಂಥದ್ದು ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ಇವತ್ತು ಪ್ರಾರಂಭ ಆಗಿದೆ. ಬಹಳ ಒಂದು ದೊಡ್ಡ ಬದಲಾವಣೆಯನ್ನ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ಕೇವಲ ನೋಡಿ 2000 ಚಿಲ್ಲರೆ ಮಾತ್ರ ಹಾಜರಾತಿ ಆಗಿದ್ದಾರೆ. 8,000ಕ್ಕೆ ಬರೀ 2,000 ಅಂದಾಜು, ನಾನೊಂದು ನಿಖರವಾಗಿ ಅಂದಾಜು ಅಷ್ಟು ಜನ ಮಾತ್ರ ಇವತ್ತು ಪರೀಕ್ಷೆಯಲ್ಲಿ ಇವತ್ತು ಹಾಜರಾಗಿದ್ದಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಈ ರೀತಿ ಕ್ರಮಗಳನ್ನ ತೆಗೆದುಕೊಂಡಾಗ ಈ ವ್ಯವಸ್ಥೆಯನ್ನ ದಾರಿ ತಪ್ಪಿಸ್ತಕ್ಕಂಥವ್ರು ಭಯ ಪಡ್ತಕ್ಕಂಥದ್ದು ಮತ್ತು ಆ ಪ್ರಯತ್ನಗಳಿಂದ ಅವರನ್ನ ದೂರ ಇಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಈಗಾಗಲೇ ನಾವು ಹಲವಾರು ಸುತ್ತಿನ ಚರ್ಚೆಗಳನ್ನ ಮಾಡಿದ್ದೀವಿ. ಇವತ್ತು ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ CBT ಅಂತಕ್ಕಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಅದ್ರ ಬಗ್ಗೆ ಇವತ್ತು ಚರ್ಚೆಗಳಾಗ್ತಾ ಇದ್ದಾವೆ. ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಅವರ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಪರೀಕ್ಷೆಗಳು ಮಹಾರಾಷ್ಟ್ರದಲ್ಲಿ ಕೆಲವು ರಾಜ್ಯಗಳಲ್ಲಿ ಆ ಪ್ರಯತ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾವು ಇವತ್ತು ಚಿಂತನೆ ಮಾಡ್ತಾ ಇದ್ದೀವಿ. ದೊಡ್ಡ ಮಟ್ಟದಲ್ಲಿ ಇವತ್ತು ಅದಕ್ಕೆ ಮೂಲಭೂತ ಸೌಲಭ್ಯ ಒದಗಿಸ್ಕೊಡ್ಬೇಕಾಗತ್ತೆ. ಆದ್ರೆ ನಾವು ಹಂತ ಹಂತವಾಗಿ ಇದನ್ನ ಒಂದು ನಾಳೆ ಒಂದು ಬದಲಾವಣೆಗಳನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಮಾಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನನಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನಮ್ಮ ಉಪ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಕೂಡ ನಾವಿಬ್ಬರು ಒಟ್ಟಾಗೆ ಈ ಒಂದು ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. CETದು ನಿರಂತರವಾಗಿ ಸಮಸ್ಯೆ KCETದು ಏನಿವತ್ತು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳು ಅವರಿಗೆ ಅದರ ಬಗ್ಗೆ ನೈಪುಣ್ಯತೆ ಇಲ್ಲದೆ ಇರೋದ್ರಿಂದ, ಅದರ ಬಗ್ಗೆ ಅರಿವಿಲ್ಲದೆ ಇರೋದ್ರಿಂದ ಸೈಬರ್ ಸೆಂಟರ್ ಹೋಗಿ ಅದನ್ನ ಫಾರ್ಮ್ಸ್ ಫಿಲಪ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಅಲ್ಲಿ ಅವರು ಆ ಫಾರ್ಮ್ ಸೈಬರ್ ಸೆಂಟರ್ ಅಲ್ಲಿ ಅವರೇನಾದ್ರು ಸ್ವಲ್ಪ ಗಮನ ಹರಿಸ್ತೀರಾ, ಕೆಲವು ಏನು ಕಾಸ್ಟ್ ಇರ್ಬೋದು ಅಥವಾ ಬೇರೆ ಏನೋ ಡೊಮಿಸೈಲ್ ಇರ್ಬೋದು, ಇತರೆ ಕೆಲವು ಏನೋ ರೂರಲ್ ಇರ್ಬೋದು, ಈ ತರ ಕೋಟಾಸ್ ಬಗ್ಗೆ ಅಲ್ಲಿ ಸರಿಯಾದ ರೀತಿ ನಮೂದು ಮಾಡ್ತೀರಾ. ಏನು ನಿಗದಿತವಾಗಿ ಈಗ ಅಪ್ಲಿಕೇಶನ್ ಹಾಕಿದ ಮೇಲೆ 4-5 ದಿವಸ ಎಡಿಟ್ ಮಾಡುವಂತ ಆಪ್ಷನ್ ಕೊಟ್ಟಿರ್ತೀವಿ, ಅದನ್ನು ಸಹ ಗಮನಿಸಲ್ಲ ಬಹಳಷ್ಟು ಜನ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದಲ್ಲಿ. ಅಷ್ಟಾಗಿ ಸಮಸ್ಯೆಗಳು ನಮಗೆ ಮುಂದೆ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ವರ್ಷ ನಾವು ಮೊನ್ನೆ ಸುಮಾರು 3 ದಿವಸ ಅದಕ್ಕೆ ಮತ್ತೆ ಕಾಲಾವಕಾಶ ಕೊಟ್ವಿ. ಸುಮಾರು 6,000-6,000ಕ್ಕಿಂತ 500 ಜನ ಅದರ ಉಪಯೋಗವನ್ನು ಪಡ್ಕೊಂಡು ಅವರ ಏನು ಕೆಲವು ತಪ್ಪು ಏನೋ ಎಂಟ್ರಿ ಆಗಿತ್ತು ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ. ಮುಂದಿನ ಈಗಾಗಲೇ ನಾವು ಹಿಂದೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ರು ಒಂದು ಆ್ಯಪ್ ಅನ್ನ ತಯಾರು ಮಾಡಬೇಕು, ಯಾವ ರೀತಿ ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಬೇಕು, ಯಾವ ರೀತಿ ಅದನ್ನ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಆ್ಯಪ್ ಮುಖಾಂತರ ಒಂದು ಪ್ರಯತ್ನ ಆಗಿದೆ. ಈಗ ಅದು ಕೂಡ ಇವತ್ತು ಅಂತಿಮ ಒಂದು ರೂಪುರೇಷೆಗಳನ್ನ ಮಾಡ್ತಾ ಇರ್ತೀವಿ. ಅಂತಿಮ ಘಟ್ಟಕ್ಕೆ ಬಂದ ಮೇಲೆ ಆ ಆ್ಯಪ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು ಮಾಡ್ತೀವಿ. ನೆಕ್ಸ್ಟ್ ಕೌನ್ಸಿಲಿಂಗ್ ಅನ್ನ ಯಾವ ರೀತಿ ಎದುರಿಸಬೇಕು, ಯಾವ ರೀತಿ ಆಪ್ಷನ್ಸ್ ಕೊಡಬೇಕು, ಇವೆಲ್ಲದರ ಬಗ್ಗೆ ಈ ಆ್ಯಪಲ್ಲಿ ಹಲವಾರು ಏನೇನು ಸಮಸ್ಯೆಗಳು ಇವತ್ತು ನಮ್ಮ ಮುಂದೆ ಕಾಡ್ತಾ ಇದ್ದಾವೆ, ಅವಕ್ಕೆಲ್ಲ ಪರಿಹಾರವನ್ನು ಹುಡುಕ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಕಾಲೇಜು PUCಗಳಲ್ಲಿ ಕಾಲೇಜುಗಳಲ್ಲಿ ಈಗಾಗಲೇ ಮಿತ್ರ ಅಂತಕ್ಕಂಥ ಒಂದು ತಂತ್ರಾಂಶದ ಮುಖಾಂತರ ಇವತ್ತಾಗಲೇ ಅದು ಎಲ್ಲ ಕಾಲೇಜುಗಳಲ್ಲಿ ಇಲ್ಲ, ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲೂ ಮತ್ತು ಇತರೆ ಎಲ್ಲ ವಿಚಾರಗಳಿಗೆ ಇವತ್ತು ಕೆಲವು ಬದಲಾವಣೆಗಳು ತರಬೇಕು. ಇದಕ್ಕೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಶಿಕ್ಷಕರು ಯಾರಿರ್ತಾರೆ ಅವರು ಇವ್ರಿಗೆ ಮಕ್ಕಳಿಗೆ ಸಹಕಾರವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥದ್ದು ಇವೆಲ್ಲವನ್ನ ನಾವು ಮಾಡ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಯಕ್ಕೆ ಸರಿಯಾಗಿ ಪರೀಕ್ಷೆಗಳನ್ನ ನಡೆಸ್ತಕ್ಕಂಥ ನಿಟ್ಟಿನಲ್ಲಿ ಈ ಬದಲಾವಣೆಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ತಮಗೆ ಮುಂದೆ ನಡೀತಕ್ಕಂಥ ಏನು ಈ ಪರೀಕ್ಷೆ KSET ಪರೀಕ್ಷೆ ಬಗ್ಗೆ ಈಗಾಗಲೇ ಅಧಿಸೂಚನೆಯನ್ನ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಬಹಳಷ್ಟು ಸಮಯ ಇದೆ. ಈಗ ಬರೀ KSET ಪರೀಕ್ಷೆ ಪಾಸ್ ಆದ್ಮೇಲೆ ಉದ್ಯೋಗ ಕೊಡದೆ ಇದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಈ ವರ್ಷದ ಆಯವ್ಯಯದಲ್ಲಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಏನು ಇವಾಗ ಗೊಂದಲಗಳ ನಡುವೆ ಕೂಡ ಈಗಾಗಲೇ ನಾವು ಸದ್ಯದಲ್ಲೇ ನಮ್ಮ ಹಣಕಾಸು ಇಲಾಖೆಯಿಂದ ನಮಗೆ ಅನುಮತಿ ಸಿಗ್ತದೆ. ಎಷ್ಟು ನಾವು ಇವತ್ತು ಖಾಲಿ ಒಂದು ಹುದ್ದೆಗಳನ್ನ ತುಂಬಲಿಕ್ಕೆ ಎಷ್ಟಕ್ಕೆ ಅವಕಾಶ ಕೊಡ್ತಾರೆ ಅಂತಕ್ಕಂಥದ್ದು ಈಗಾಗಲೇ ನಾವು ಬರೆದಿದ್ದೀವಿ. ನಮ್ಮ ತಾಂತ್ರಿಕ ಶಿಕ್ಷಣ ಇರ್ಬೋದು, ಕಾಲೇಜು ಶಿಕ್ಷಣ ಇರ್ಬೋದು, ಇಲ್ಲಿ ಯಾವ್ಯಾವ ಒಂದು ಒಂದು ಹುದ್ದೆಗಳನ್ನ ತುಂಬಬೇಕು ಅಂತಕ್ಕಂಥದ್ರ ಜೊತೆಗೆ ಹೆಚ್ಚುವರಿ ಹುದ್ದೆಗಳನ್ನ ನಾವು ಏನು ಸೃಷ್ಟಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಇವತ್ತು ಇರ್ತಕ್ಕಂಥ ಸ್ಯಾಂಕ್ಷನ್ ಪೋಸ್ಟ್ಗೂ ನಮ್ಮಲ್ಲಿ ಇರ್ತಕ್ಕಂಥ ಗೆಸ್ಟ್ ಫ್ಯಾಕಲ್ಟಿಗೂ ಬಹಳ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಇವೆಲ್ಲವನ್ನು ನಾವಿವತ್ತು ಸರಿದೂಗಿಸ್ತಕ್ಕಂಥದ್ದು, ಹಂತ ಹಂತವಾಗಿ ಸರಿದೂಗಿಸ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಖಂಡಿತ ಆದಷ್ಟು ತ್ವರಿತವಾಗಿ ನಾವು ಇದಕ್ಕೆ ಅನುಮತಿಯನ್ನು ಪಡೆದು ಮುಂದೆ ಮತ್ತೆ ಇವತ್ತು ಯಾರು KSET ಪರೀಕ್ಷೆಗಳು ತಾವು ಉತ್ತೀರ್ಣರಾಗಿದ್ದೀರಾ, ಮತ್ತೆ ತಾವು ಸಹಾಯಕ ಏನು ಪ್ರಾಧ್ಯಾಪಕ ಹುದ್ದೆಗಳಿಗೆ ತಾವು ಅರ್ಜಿಗಳನ್ನ ಮತ್ತೆ ಸರ್ಕಾರದ ಮುಖಾಂತರ ನೇಮಕಾತಿಗೆ ತಾವು ಪ್ರಯತ್ನ ಮಾಡುವಂಥದ್ದಕ್ಕೆ ಅವಕಾಶವನ್ನ ಲಭಿಸ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಇವತ್ತು ಬಹಳಷ್ಟು ಶ್ರಮ ವಹಿಸಿದ್ದೀರಾ. ಕೇಳ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. 1,17,000ಕ್ಕೆ 95,000 ಚಿಲ್ಲರೆ ಜನ ಪರೀಕ್ಷೆ ಬರೆದು ಕೇವಲ ಈಗ 6,675 ಜನ ಇವತ್ತು ಉತ್ತೀರ್ಣರಾಗಿದ್ದಾರೆ. 6% ಅಂತ ಹೇಳಿದ್ರೆ ಎಷ್ಟು ಇವತ್ತು UGCಯ ನಿಯಮಗಳು ಎಷ್ಟು ಕಠಿಣವಾಗಿದ್ದಾವೆ, ಯಾವ ರೀತಿ ನಿಯಮಗಳು ಏನೋ ಒಂದು ಒಂದು ಶಿಕ್ಷಣದ ಗುಣಮಟ್ಟವನ್ನ ಕಾಯ್ದುಕೊಳ್ಳುವಂಥದ್ದಕ್ಕೆ ಯಾವ ರೀತಿ ಕ್ರಮ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಉದಾಹರಣೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತಷ್ಟು ಬಹಳಷ್ಟು ಬದಲಾವಣೆಗಳನ್ನ ತರುವಂತ ಕೆಲಸ ಮಾಡ್ತಾ ಇದ್ದೀವಿ. ಈಗ ಬಹಳಷ್ಟು ಒತ್ತಡ ಇದೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೇಲೆ. ಈಗ ಹೊಸ ಒಂದು ಕಟ್ಟಡ, ಒಂದು ಈ ಒಂದು ಭಾಗದಲ್ಲಿ ಒಂದು ಹೊಸ ಕಟ್ಟಡ, ಸುಸಜ್ಜಿತವಾದಂತಹ ಕಟ್ಟಡ ಇವತ್ತು ಪರೀಕ್ಷೆಗಳು ನಡೆಸ್ತಕ್ಕಂಥ ವಿಭಾಗ ಬೇರೆ ಆಗ್ಬೇಕು. ಇವತ್ತು ಬೇರೆ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನ, ಅದರ ಪರೀಕ್ಷೆಗಳು, ಅದರ ಬೇರೆ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥ ವಿಭಾಗ ಅದು ಪ್ರತ್ಯೇಕ ಮಾಡಬೇಕು ಅಂತ ಹೇಳಿ ಇವತ್ತಿಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಒಂದು ರೀತಿ ಉನ್ನತ ಮಟ್ಟಕ್ಕೆ, ಉನ್ನತ ದರ್ಜೆಗೆ ಏರಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಸುಮಾರು 30 ಕೋಟಿ ರೂಪಾಯಿಗೆ ಇವತ್ತು ಸಂಪುಟದಲ್ಲಿ ನಮಗೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ. ಆದಷ್ಟು ತ್ವರಿತವಾಗಿ ಆ ಟೆಂಡರ್ ಪ್ರಕ್ರಿಯೆಗಳನ್ನು ಪೂರೈಸಿ ಇಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತೆ ಇದಕ್ಕೆ ಹೆಚ್ಚುವರಿ ಜಾಗ ಮಾತ್ರ ಜಾಗ ಸೇರಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಇದಕ್ಕೆ ಹೆಚ್ಚಿನ ಜಾಗ ಈ ಒಂದು ಪರೀಕ್ಷಾ ಪ್ರಾಧಿಕಾರಕ್ಕೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಸೇರಿಸುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಬದಲಾವಣೆಗಳನ್ನು ತರುವಂತದ್ದು ಮಾಡ್ತಾ ಇದ್ದೀವಿ. ಒಂದು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ಇವತ್ತು ಬಹಳಷ್ಟು ಜನ ಅಧಿಕಾರಿಗಳು ಇಲ್ಲಿ ಒಳ್ಳೆ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಎಲ್ಲೋ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಲೋಪಗಳಾದಂಥ ಸಂದರ್ಭದಲ್ಲಿ ಅವರ ಸೇವೆ ನಾವು ಗುರುತಿಸದೇ ಇದ್ರೆ ಅವರು ಬಹುಶಃ ಒಂದು ಪ್ರಾಮಾಣಿಕ ಸೇವೆ ನಿಸ್ವಾರ್ಥವಾಗಿ ತಮ್ಮನ್ನ ಇಲ್ಲಿ ತೊಡಗಿಸ್ಕೊಂಡು ಈ ಸಂಸ್ಥೆಗೆ ಹೆಸರು ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥವರನ್ನ ನಾವು ನೆನೆಸ್ಕೋಬೇಕಾಗತ್ತೆ. ಇವತ್ತು ಇತ್ತೀಚೆಗೆ ತಾನೇ ಬದಲಾವಣೆ ಆಗಿರ್ತಕ್ಕಂಥ ಶ್ರೀಮತಿ ರಮ್ಯಾ ಅವರು ಬಹಳಷ್ಟು ಒಂದು ಮಾತು ಬಹಳ ಕಠಿಣವಾಗಿ ಮಾತಾಡ್ತಾರೆ. ಹಲವಾರು ವಿಚಾರದಲ್ಲಿ ಅವರು ಅವ್ರದೇ ಆದಂಥ ನಿಲುವುಗಳನ್ನ ತೆಗೆದುಕೊಳ್ತಾ ಇದ್ರು. ಆದ್ರೆ ಯಾವುದೇ ಒಂದು ಸಂದರ್ಭದಲ್ಲಿ ಈ ಪ್ರಾಧಿಕಾರಕ್ಕೆ ಏನು ಕಪ್ಪು ಚುಕ್ಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿ ನಡ್ಕೊಳ್ಳಿಲ್ಲ. ಸಣ್ಣ ಒಂದು ಲೋಪದಿಂದ ಇವತ್ತು ಸಮಸ್ಯೆ ಆಗಿ ಅವರ ಬದಲಾವಣೆ ಆಗುವಂಥದ್ದಾಯ್ತು. ಇವತ್ತು ಆದರೂ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಸಹಜವಾಗಿ ಆಗ್ತಾ ಇರ್ತವೆ. ಇವತ್ತು ನಮಗೆ ಪ್ರಸನ್ನ ಅವರ ರೂಪದಲ್ಲಿ ಮತ್ತೊಬ್ಬ ಉತ್ತಮ ಪ್ರಾಮಾಣಿಕ ಅಧಿಕಾರಿ ಇವತ್ತು ಈ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಏನು ನೀಟಲ್ಲಿ ಆಗಿರ್ತಕ್ಕಂಥ ರೀತಿಯಲ್ಲಿ ಯಾವುದೇ ರೀತಿ ಗೊಂದಲಗಳು ಆಗದ ರೀತಿಯಲ್ಲಿ ತಮ್ಮೆಲ್ಲರ ಒಂದು ಪ್ರತಿಭೆಗೆ ಅನುಗುಣವಾಗಿ ತಮ್ಮೆಲ್ಲರ ಬೆವರಿನ ಒಂದು ಪ್ರಯತ್ನಕ್ಕೆ ಫಲ ಏನು ಸಿಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಾರ್ಯನಿರ್ವಹಿಸುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಯಶಸ್ಸನ್ನು ಗಳಿಸಿರ್ತಕ್ಕಂಥ KSET ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಮ್ಮೆಯ ಮಾನ್ಯ ಸಚಿವರು ತಮ್ಮ ಒತ್ತಡದ ಕೆಲಸದ ನಡುವೆಯೂ ಕೂಡ ಈ ಸಮಾರಂಭಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ಬಂದು ತಮ್ಮ ಮಾತುಗಳ ಮೂಲಕ ಅನೇಕ ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಮಾನ್ಯ ಸಚಿವರಿಗೆ ನಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯ ಧನ್ಯವಾದಗಳನ್ನು ಅರ್ಪಿಸೋಣ. ಇನ್ನೀಗ ಕಾರ್ಯಕ್ರಮದ.